ನಮಸ್ತೆ ಸಹೃದಯ ಬಂಧುಗಳೇ, ವೀಕ್ಷಕರೇ ಹಾಗೂ ದ್ವಿತೀಯ ಪಿ ಯು ಸಿ ವ್ಯಾಸಂಗ ಮಾಡುತ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ನಾನು ಕದಡಿದ ಸಲಿಲಂ ತಿಳಿವಂದದೆ ನಾಗಚಂದ್ರ ಬರೆದಿರುವಂಥ ಪಂಪರಾಮಾಯಣದಿಂದ ಆರಿಸ್ಕೊಳ್ಳ ಇದೆ. ಈ ಪದ್ಯದ ಮುಂದಿನ ಭಾಗವನ್ನು ನಿಮಗೆ ವಾಚಿಸ್ತೀನಿ, ಅರ್ಥ ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ ನೈನ್ಟೀನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪದ್ಯದ ಮುಂದಿನ ಭಾಗವನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುನ್ನ ಸ್ವಲ್ಪ ಹಿನ್ನೆಲೆಗೆ ಹೋಗೋಣ. ಜಾನಕಿ ಮೂರ್ಛಿತೆಯಾಗಿ ದಶಾನನಿಗೆ ಅನುಕಂಪ ಪುಟ್ಟಿ ಕರುಣಿಸಿ ತನ್ನಂ ತಾನೇ ಪಳಿದುಳಿದು ಕರ್ಮಾಧೀನ ಸಮುತ್ಪನ್ನ ದುರಗ ದುಷ್ಪರಿಣಿತಿಯಂ. ಈಗಾಗತ್ತೆ ರಾವಣನ ಮನಸ್ಸೇನಾಗುತ್ತೆ ನಾನು ನೋಡೋಣ. ಸೀತೆಯು ಮೂರ್ಛಿತಳಾಗಿ ಧರೆಗೆ ಬಿದ್ದಿದ್ದನ್ನು ಕಂಡ ರಾವಣನಿಗೆ ಅವಳಲ್ಲಿ ಅಪಾರವಾದ ಕರುಣೆ ಮತ್ತು ಅನುಕಂಪ ಭಾವಗಳು ಹುಡ್ತವೆ. ಅವನು ತನ್ನ ಕರ್ಮಾಧೀನ, ಕರ್ಮದ ಫಲವಾಗಿ ಇಂಥ ಪಾಪದ ಕೆಲಸವನ್ನು ನಾನು ಮಾಡಬೇಕಾಯ್ತು ಅಂತ ತನ್ನ ತಾನೇ ಅಳೆದುಕೋತಾನೆ, ಜರ್ದ್ಕೋತಾನೆ. ಅಂದರೆ ಸೀತೆಯನ್ನು ಹೊತ್ಕೊಂಡ್ಬಂದಿದ್ದು ಮಹಾಪರಾಧ ಅಂತ ತನ್ನ ಮನಸ್ಸಿನಲ್ಲಿ ತನ್ನನ್ನೇ ಜರ್ಕೋತಾನೆ. ಮುಂದಿನ ಪದ್ಯ ನೋಡೋಣ. ಕದಡಿದ ಸಲೀಲಂ ತಿಳಿವಂದದೆ ತನ್ನಿಂ ತಾನೇ ತಿಳಿದು ದಶವದನಂಗಾದುದು ವೈರಾಗ್ಯ ಸೀತೆಯೋಳ್ ಉದಾತ್ತನೋಳ್ ಪುಟ್ಟದಲ್ತೆ ನೀಲಿ ರಾಗಂ. ನೋಡಿ, ಕವಿ ಇದನ್ನು ಹೇಳ್ತಾರೆ, ನಾಗಚಂದ್ರ ಕವಿಯವರು. ಇನ್ನೊಮ್ಮೆ ಈ ಪದ್ಯ. ಕದಡಿದ ಸಲೀಲಂ ತಿಳಿವಂದದೆ ತನ್ನಿಂ ತಾನೇ ತಿಳಿದ ದಶವದನಂಗಾದುದು ವೈರಾಗ್ಯ ಸೀತೆಯೋಳ್ ಉದಾತ್ತನೋಳ್ ಪುಟ್ಟದಲ್ತೆ ನೀಲಿರಾಗಂ. ಇಲ್ಲಿ ಇರ ಹೊಸಗನ್ನಡ ಅರ್ಥ, ಸೀತೆ ವಿಚಾರದಲ್ಲಿ ರಾವಣನ ಮನಸ್ಸು ಕದಡಿದ ಕೊಳದಂತಾಯಿತು. ಒಂದು ಕೊಳದಲ್ಲಿ ನೀರು ಹೇಗೆ ಬಗಡಾಗಿರುತ್ತೆ, ಕದಡಿರುತ್ತೆ, ಆ ರೀತಿ ಅವನ ಮನಸ್ಸು ಆಗಿರುತ್ತೆ. ಅವಳ ಬಗ್ಗೆ ಮೋಹ ದೂರಾಗಿ ಕರುಣೆ ಅನುಕಂಪಗಳು ಉದಯಿಸಿದಾಗ ಕದಡಿ ಹೋದ ನೀರು ತನಗೆ ತಾನೇ ತಿಳಿಯಾಗುವಂತೆ ರಾವಣನ ಮನಸ್ಸು ತಿಳಿಗೊಂಡಿತೆಂದು, ಸೀತೆಯ ವಿಚಾರದಲ್ಲಿ ವೈರಾಗ್ಯವು ಉದಯಿಸಿತೆಂದು ಕವಿ ಹೇಳ್ತಾನೆ. ಉದಾತ್ತರಾದವರಲ್ಲಿ ಪು ಮಾತ್ರವೇ ಸ್ಥಿರವಾದ ಪ್ರೀತಿ ಹೊರಹೊಮ್ಮುವುದಲ್ಲವೇ ಅಂತ ಕವಿ ಪ್ರಶ್ನೆ ಮಾಡ್ತಾನೆ. ಅಂದರೆ ಉದಾತ್ತನೋಳು ಪುಟ್ಟದಂತೆ ನೀಲಿ ರಾಗಂ, ನೀಲಿ ನೀರಾಗಂ ಅಂದರೆ ಸ್ಥಿರವಾದ ಪ್ರೀತಿ ಅಥವಾ ಭಾವ ಅಂತ, ನೀಲಿ ಬಣ್ಣದ ಆಕಾಶದಷ್ಟು ವಿಶಾಲವಾದ ಮನಸ್ಸು ಅಂತ ಈ ಪದ್ಯದ ಅರ್ಥ. ಈ ಪದ್ಯವೂ ಸಹ ದಲ್ಲಿ ಬರುವಂತಹ ಸಾಲು ಕದಡಿದ ಸಲೀಲಂ ತಿಳಿವಂದದೆ, ಇದು ಒಂದು ಶೀರ್ಷಿಕೆಯಾಗಿದೆ. ನೆಕ್ಸ್ಟ್ ಬಂದಾಗ ಪತ್ತು ವಿಡಿದಿರ್ದನೆ ರವಿ ಪತ್ತಿದ ಸಂಧ್ಯಾನುರಾಗಂ ಮನದಳಿಪಿನ್ ಎತ್ತಾನುಂ ಪಲ್ಲೆನ್ ಉತ್ತಮನ್ ಆಚರಿಸಿ ಪತ್ತು ವಿಡಿದು ಇರ್ದಪನೆ. ನೋಡಿ, ಹಳಗನ್ನಡದಲ್ಲಿ ಎಷ್ಟು ಭೂಯಿಷ್ಠವಾಗಿದೆ. ಪತ್ತು ವಿಡಿದಿರ್ದನೆ ರವಿ ಪತ್ತಿದ ಸಂಧ್ಯಾನುರಾಗಂ ಮನದಳಿಪಿಂದ್ ಎತ್ತಾನುಂ ಪಲ್ಲೆನ್ ಪದಂ ಉತ್ತಮನ್ ಆಚರಿಸಿ ಪತ್ತು ವಿಡದ್ ಇರ್ದಪ್ಪನೆ. ಇದರ ಅರ್ಥ ಹೊಸಗನ್ನಡದಲ್ಲಿ ರಾವಣನು ತನ್ನ ಸೀತೆಯ ವ್ಯಾಮೋಹದಿಂದ ಬಿಡಿಸಿಕೊಂಡ ಭಂಗಿಯನ್ನು ನಾಗಚಂದ್ರ ಕವಿಯಲ್ಲಿ ಚಿತ್ರಿಸಿದ್ದಾನೆ. ಸೂರ್ಯನು ತನಗೆ ಹತ್ತಿದ ಸಂಧ್ಯಾನುರಾಗದಿಂದ ಬಿಡಿಸಿಕೊಳ್ಳುವುದಿಲ್ಲವೇ? ಪತ್ತು ವಿಡಿದಿರ್ದನೆ ರವಿ ಪತ್ತಿದ ಸಂಧ್ಯಾನುರಾಗಂ ಅಂತ ಇದರ ಅರ್ಥ ಹಳಗನ್ನಡದಲ್ಲಿ. ಹೊಸಗನ್ನಡದಲ್ಲಾದರೆ ಸೂರ್ಯನು ತನಗೆ ಹತ್ತಿದ ಸಂಧ್ಯಾನುರಾಗದಿಂದ ಬಿಡಿಸಿಕೊಳ್ಳುವುದಿಲ್ಲವೇ? ಹಾಗೆ ಮನದಳಿಪಿನ್ ಎತ್ತಾನುಂ ಅಂದರೆ ರಾವಣಲ್ಲಿ ರಾವಣನಲ್ಲಿ ಮೂಡಿದ ಕಾರುಣ್ಯ ರಸವು ಸೀತೆಯ ಬಗೆಗಿನ ವ್ಯಾಮೋಹವನ್ನು ತೊಳೆದು ಬಿಟ್ಟಿತು. ಮನದಳಿಪಿಂದ ಎತ್ತಾನುಂ ಪಲ್ಲೆ ನೆನಪುದಂ ಉತ್ತಮನಾಚರಿಸಿ ಪತ್ತು ಬಿಡದ ಇರ್ದಪ್ಪನೇ ಅಂದರೆ ಸೀತೆಯ ಬಗೆಗಿನ ವ್ಯಾಮೋಹವನ್ನು ತೊ ತೊಳೆದು ಬಿಟ್ಟಿತ್ತು ರಾವಣನ ಮನಸ್ಸು ಅಂತ ಕವಿ ನಾಗಚಂದ್ರ ಚಿತ್ರಿಸಿದ್ದಾನೆ. ರಾವಣನ ಒಳ್ಳೆಯ ನಡತೆಯಿಂದ ತನಗೆ ಮೆತ್ತಿಕೊಂಡ ಅಪಕೀರ್ತಿಯನ್ನು ತೊಡೆದುಕೊಳ್ಳುವ ಎಂಬುದು ಇಲ್ಲಿಯ ಭಾವ ಆಗಿದೆ ಈ ಪದ್ಯದಲ್ಲಿ. ಮುಂದೆ ವಚನ ಇದೆ. ಅಂತು ಮನದೊಳಗಿದ ಕಾರುಣ್ಯ ರಸಮೇ ಸೀತೆಯೊಳ್ ಅನುರಕ್ತತೆಯಂ ಕರ್ಚಿ ಕಳೆಯುವುದಂ ಸ್ವಭಾವ ಪರಿಣಿತಿಯೋಳ್ ನಿಂದು ಸ್ವಕೀಯ ಆಪ್ತ ಪುರುಷ ಪರಿಷಜ್ಜನಕ್ ಇಂತೆಂದಂ. ಇನ್ನೊಮ್ಮೆ ವಚನ ಹಳಗನ್ನಡದಲ್ಲಿ. ಅಂತು ಮನದೊಳಗೆದ ಕಾರುಣ್ಯ ರಸಮೇ ಸೀತೆಯೊಳ್ ಆದನ್ ಅನುರಕ್ತತೆಯಂ ಖರ್ಚಿ ಕಳೆಯುವುದಂ ಸ್ವಭಾವ ಪರಿಣಿತಿಯೊಳ್ ನಿಂದು ಸ್ವಕೀಯ ಆಪ್ತ ಪುರುಷ ಪರಿಷಜನಕ್ ಇಂತೆಂದಂ. ಇದರ ಹೊಸಗನ್ನಡದ ಅರ್ಥ ಹೀಗೆ ರಾವಣನ ಮನದಲ್ಲಿ ಮೂಡಿದ್ದ ಕಾರುಣ್ಯ ರಸವು, ಕರುಣಾಭಾವವು ಸೀತೆಯ ಬಗೆಗೆ ಅನುರಕ್ತಿಯನ್ನು ತೊಡೆದು ಹಾಕಲು, ಅನುರಕ್ತಿ ಅಂದರೆ ಪ್ರೀತಿಯನ್ನು ತೊಡೆದು ಹಾಕಲು ಅವನು ತನ್ನ ಮುನ್ನಿನ ಸ್ವಭಾವದಂತೆ ತನ್ನ ಆಪ್ತ ವರ್ಗಕ್ಕೆ ಹೀಗೆಂದು ನುಡಿದನು. ಆಪ್ತ ವರ್ಗ ಎಲ್ಲಿದೆ ನೋಡಿ, ಪರಿಷತ್ ಜನಕ್ಕಿಂತೆಂದಂ ಹೀಗೆ ನುಡಿತಾನೆ. ಮುಂದೆ ಪದ್ಯ.
ಗುಣ ಪರಿಪಾಲನ್ ಅರ್ಥಂ ಎನಗಂ ಬಗೆದೋರಿದಳ್ ಇಲ್ಲ, ದಿವ್ಯಭೂಷಣ ವಸನ ಆಂಗ ರಾಗಮಂ ಆನ್ ಒಲ್ಲದೆ ಕೇಚರ ರಾಜ್ಯ ಲಕ್ಷ್ಮಿಯಂ ತೃಣ ಸಮನಾಗಿ ಭಾವಿಸಿದಳ್ ಈ ಸತಿಯಂ ಮೊದಲಾಗೆ ಪೌರುಷ ಪ್ರಣಯಿನ್ ಇಂತ್ ಅಪೇಕ್ಷಿಸು ಎನೇ ಗುಣಹಾನಿಯನ್ ಎನ್ನ ಪಾಪದಿಂ. ಇನ್ನೊಮ್ಮೆ ಈ ಪದ್ಯ. ಗುಣ ಪರಿಪಾಲನಾರ್ಥಂ ಎನಗಂ ಬಗೆದೋರಿದಳಿಲ್ಲ, ದಿವ್ಯಭೂಷಣ ವಸನಾಂಗರಾಗ ಮುಂ ಅನ್ ಒಲ್ಲದೆ ಕೇಚರ ರಾಜ್ಯಲಕ್ಷ್ಮಿಯಂ ತೃಣ ಸಮನಾಗಿ ಭಾವಿಸಿದಳ್ ಈ ಸತಿಯಂ ಮೊದಲಾಗೆ ಪೌರುಷ ಪ್ರಣಯನ್ ಇಂತಪೇಕ್ಷಿಸುವನೆ ಗುಣಹಾನಿಯನ್ ಎನ್ನ ಪಾಪದಿಂ. ರಾವಣ ಏನು ಮಾಡ್ತಾನಪ್ಪ, ತನ್ನ ಆಪ್ತ ವರ್ಗದೊಡನೆ ಆಡುವ ಮಾತುಗಳು ಈ ಪದ್ಯದಲ್ಲಿವೆ. ಗುಣಿ ಗುಣ ಪರಿಪಾಲನ ಅರ್ಥಂ ಎನಗಂ, ಸೀತೆಯ ತನ್ನ ನಿಶ್ಚಲ ಗುಣದಿಂದ ತನ್ನ ಬಗೆಗೆ ಗಮನ ಹರಿಸಲಿಲ್ಲ, ಬಗೆ ತೋರಿದಳಿಲ್ಲ, ಬಗೆ ಗಮನವನ್ನು ಹರಿಸಲಿಲ್ಲ. ಕೇಚರ ರಾಜ್ಯ ಲಕ್ಷ್ಮಿಯಂ ತೃಣ ಸಮನಾಗಿ ಭಾವಿಸಿದಳಿ ಸತಿಯಂ. ನೋಡಿ, ನನ್ನ ದಿವ್ಯಭೂಷಣ ವಸನಗಳನ್ನಾಗಲಿ ಕೇಚರ ರಾಜ್ಯವನ್ನಾಗಲಿ ಆಕೆ ತೃಣ ಸಮನಾಗಿ ಕಂಡಳು. ತೃಣ ಅಂದ್ರೆ ಹುಲ್ಲಿನ ಸಮವಾಗಿ ಕಂಡಳು. ಹೀಗಾಗಿ ಸತಿಯಂ ಮೊದಲಾಗಿ ಪೌರುಷ, ಹೀಗಾಗಿ ಪೌರುಷ ಪ್ರಣಯಿಯಂತೆ ಅಪೇಕ್ಷಿಸುವನೇ, ನಾನು ಪಾಪಗೈದು ಇವ್ ಇವಳನ್ನು ಬಯಸುತ್ತೇನೆ, ಅಪೇಕ್ಷಿಸುತ್ತೇನೆ ಎಂದು ರಾವಣನು ಆಡುವ ಮಾತುಗಳು ಅವನ ಮನಪರಿವರ್ತನೆ ಛಾಯೆಯನ್ನು ಗುರುತಿಸಬಹುದು ನಾವು. ಅಂದರೆ ಅಪೇಕ್ಷಿಸುವನೇ ಗುಣಹಾನಿಯನ್ ಎನ್ನ ಪಾಪದಿಂ, ನನ್ನ ಪಾಪದಿಂದ ನನ್ನ ಗುಣ ಹಾನಿಯೆಲ್ಲ ಆಗ್ತಾಯಿದೆ, ನಾನು ಇವಳಿಂದ ಏನು ಅಪೇಕ್ಷಿಸೋಕ್ಕಾಗುತ್ತೆ ಅಂತೇಳಿ ರಾವಣನ ಮನಸ್ಸು ತಿಳಿಯಾಗ್ತಿದೆ. ಮುಂದೆ ನೋಡೋಣ ಪದ್ಯವನ್ನು. ಇವರ ಪ್ರಾಣಪ್ರಿಯರಂ ನಿವಮಿಲ್ಲದೆ ಕರ್ಮವಶಮೇ ನೆನೆ ಮನೆ ಕಂದರ್ಪ ವಿಮೋಹದಿಂದ ಅಗಲ್ಸಿದೆನ್ ಅವಿವೇಕಿ ಏನೆನ್ನ ಕುಲದ ಪೆಂ ಪೆಂಪ್ ಅಳಿವಿನ್ ಹೇಗಂ. ನೋಡಿ ಹೇಗೆ ಅಳಗ ನಡೆದಿದೆ ಅನ್ನೋದನ್ನ ಇನ್ನೊಂದ್ಸಲಿಯ. ಇವರ ಪ್ರಾಣಪ್ರಿಯರಂ ನೆವಮಿಲ್ಲದೆ ಕರ್ಮವಶಮೇ ನೆವಂ ಏನೇ ಕಂದರ್ಪ ವಿಮೋಹದಿಂದ ಅಗಲ್ಸಿದೆನ್ ಅವಿವೇಕಿ ಏನ್ ಎನ್ನ ಕುಲದ ಪೆಂಪ್ ಅಳಿವಿನ್ ಹೇಗಂ. ಅಂದರೆ ಇದರರ್ಥ ಸೀತಾಪಹರಣಗೈದು ಸೀತೆನ ಅಪಹರಿಸಿಕೊಂಡು ಬಂದಿದ್ದು ರಾವಣನಿಗೆ ಪಶ್ಚಾತ್ತಾಪವಾಗಿರುವುದನ್ನು ಕವಿ ನಾಗಚಂದ್ರಲ್ಲಿ ಚಿತ್ರಿಸಿದ್ದಾನೆ. ಇವರಂ ಪ್ರಾಣಪ್ರಿಯರಂ, ಪ್ರಾಣಪ್ರಿಯರಾದ ರಾಮ ಸೀತೆಯರನ್ನು, ಇವರಂ ಅಂದರೆ ರಾಮ ಸೀತೆಯರನ್ನು ಕರ್ಮವಶದ ನೆವದಿಂದ ಪ್ರಾಣಪ್ರಿಯಂ ನೆವಮಿಲ್ಲದೆ ಕಾರ್ವ ಕರ್ಮ ಕರ್ಮವಶಮೇ ಅಂದರೆ ಕರ್ಮವಶದ ನೆವದಿಂದ ಕಾಮಮೋಹಿತನಾದ ನಾನು ಅಗಲಿಸಿದೆ, ಇವರನ್ನು ಅಗಲಿಸಿದೆ, ಸೀತೆ ಮತ್ತು ರಾಮರನ್ನ ಅಗಲಿಸಿದೆ ಅಂದರೆ ಬೇರೆ ಮಾಡಿದೆ. ನೋಡಿ, ಅವಿವೇಕಿಯಾದ ನೋಡಿ ಕಂದರ್ಪ ವಿಮೋಹದಿಂದ ಅಗಲ್ಚಿದೆನ್ ಅವಿವೇಕಿಯನ್ನ, ಅವಿವೇಕಿಯಾದ ನನ್ನಿಂದ ಕುಲದ ಪೆಂಪೊಳೆಯಿತು, ನನ್ನ ಕುಲದ ಹಿರಿಮೆನದು ನಾಶ ಆಗ್ತಾಯಿದೆ ಎಂದು ರಾವಣನು ಪರಿತಾಪಗೊಂಡಿರುವುದನ್ನು ನಾಗಚಂದ್ರ ಕವಿ ಇಲ್ಲಿ ಈ ಪದ್ಯದಲ್ಲಿ ವಿವರಿಸಿದ್ದಾನೆ. ಮುಂದಿನ ಪದ್ಯ, ರಾಮನ್ ಇನ್ ಅಗಲ್ಚಿ ತಂದ ಆನ್ ಈ ಮಾನಿನಿಗಿಂತು ದುಃಖಮಂ ಪುಟ್ಟಿಸಿದೆಂ ಕಾಮ ವ್ಯಾಮೋಹದಿನ್ ಆಶಾಮುಖಂ ಪೊದಿಯೇ ದುರ್ಯಸ್ಯ ಪಟಹರವಂ. ನಮೆ ರಾಮನ್ ಇನ್ ಅಗಲ್ಚಿ ತಂದ್ ಆ ಈ ಮಾನಿನಿಗೆ ಇನಿತು ದುಃಖಮಂ ಪುಟ್ಟಿಸಿದೆಂ ಕಾಮ ವ್ಯಾಮೋಹದಿನ್ ಆಶಾಮುಖಂ ಪೊದಿಯೇ ದುರ್ಯಶ ಪಟಹರವಂ. ಈ ಪದ್ಯದಲ್ಲೂ ಕೂಡ ರಾವಣ ಪಶ್ಚಾತ್ತಾಪ ನುಡಿಗಳು ಮುಂದುವರೆದಿವೆ. ರಾವಣನು ನೋಡಿ ಕಾಮ ಪೀಡಿತನಾಗಿ ತಾನು ಈ ಮಾನಿನಿಯನ್ನು ರಾಮನಿಂದ ಬೇರ್ಪಡಿಸಿ ತಂದು ದುಃಖಕ್ಕೀಡು ಮಾಡಿದೆ. ಅದೇ ಹಳಗನ್ನಡದಲ್ಲಿ ರಾಮನನ್ನು ಅಗಲ್ಚಿ ತಂದ ಈ ಮಾನಿನಿಯನ್, ಮಾನಿನಿ ಅಂದರೆ ಸೀತೆಯನ್ನು ನಾನು ಅಪಹರಿಸ್ಕೊಂಬಂದು ದುಃಖ ದುಃಖಕ್ಕೀಡು ಮಾಡಿದ್ದೀನಿ. ಇದರಿಂದಾಗಿ ಕೆಟ್ಟ ಗೆಲುವಿನ ಶಬ್ದವು ಎಲ್ಲೆಡೆ ತುಂಬಿಕೊಂಡಿತ್ತಲ್ಲ. ಆಶಾಮುಖಂ ಪುದಿಯ ದುರ್ಯಶ ಪಟಹ ಅರವಂ. ನೋಡಿಲಿ, ಕೆಟ್ಟ ಗೆಲುವಿನ ಶಬ್ದವು ಎಲ್ಲೆಡೆ ತುಂಬಿಕೊಂಡಿತ್ತಿಲ್ಲ ಎಂದು ಪಶ್ಚಾತ್ತಾಪದಿಂದ ಬೇಯುವುದನ್ನು ಇಲ್ಲಿ ನಾವು ಓದುಗರು ಗಮನಿಸಬಹುದಾಗಿದೆ. ಮುಂದಿನ ಪದ್ಯ, ಏನಗೆ ವಿಭೀಷಣನ್ ಹಿತಮನ್ ಆದರದಿಂದಮೆ ಪೇಳೆ ಕೇಳದಾತನ್ ಅವಿನೀತನ್ ಏಂ ಗಜರಿ ಗರ್ಜಿಸಿ ಬೈದನ್ ಅನುಜಾತನಂ ವಿನೀತನನ್ ಅರಿಯಟ್ಟಿ ದುರ್ವ್ಯಸನಿಯಂ ಕಳಿದೇಂ ವ್ಯಸನಾಭಿಭೂತನ್ ಆವನಂ ಅನುರಾಗ ವೇಗದೆ ಹಿತಾಹಿತ ಚಿಂತೆಯನ್ ಏಕೆ ಮಾಡುವಂ. ಇನ್ನೊಮ್ಮೆ ಪದ್ಯನ ವಾಚಿಸ್ತೀನಿ. ಏನಗೆ ವಿಭೀಷಣಂ ಹಿತಮನ್ ಆದರದಿಂದಮೇ ಪೇಳೆ ಕೇಳದ್ ಆತನ್ ಅವಿನೀತನೇಂ ಗಜರಿ ಗರ್ಜಿಸಿ ಬೈದನ್ ಅನುಜಾತನಂ ವಿನೀತನನ್ ಹರಿಯೆಟ್ಟಿ ದುರ್ವ್ಯಸನಿಯಂ ಕಳೆದೇಂ ವ್ಯಸನಾಭಿಭೂತನ್ ಆವನು ಅನುರಾಗವೇಗದೆ ಹಿತ ಅಹಿತ ಚಿಂತೆಯನ್ ಏಕೆ ಮಾಡುವಂ.
ನೋಡಿ, ರಾವಣ ಹೇಳ್ಕೊತಾ ಇದ್ದಾನೆ ಮನಸ್ಸಿನಲ್ಲೇ, ವಿಭೀಷಣನು ತನಗೆ ಹಿತವನ್ನು ನುಡಿದರು, ಎನಗೆ ವಿಭೀಷಣಂ ಹಿತಮನ್ ಆದರದಿಂದೆ, ತನಗೆ ಹಿತವನ್ನು ಗೌರವದಿಂದ ಹೇಳಿದರು ನುಡಿದರು, ನಾನು ಅದಕ್ಕೆ ಕಿವಿಗೊಡಲಿಲ್ಲ. ಬದಲಿಗೆ ಒಡ ಹುಟ್ಟಿನೆಂದರು ವಿನಯವಂತ ಆದ ಅವನನ್ನು ಗದರಿ ದೂರ ಮಾಡಿಕೊಂಡೆನು. ಕೇಳದ ಆತನ ಅವಿನೀತನಂ ಗಜರಿ ಗರ್ಜಿಸಿ ಬೈದನನು ಜಾತನಂ. ನೋಡಿಲ್ಲಿ ಕವಿ ಹೇಳ್ತಾ ಇದ್ದಾರೆ, ಬದಲಿಗೆ ಒಡೆ ಹುಟ್ಟಿದವನು ವಿನಯವಂತನೂ ಆದವನನ್ನು ಗದರಿ ಗಜ್ಜರಿ ದೂರ ಮಾಡಿಕೊಂಡೆ ಅಂತ ಹೇಳ್ತಾ ಇದ್ದಾನೆ ರಾವಣ. ಎಂದ ಎಂಥ ದುರ್ವ್ಯಸನಿ, ಕೆಟ್ಟ ಪಾಪಿ ತಾನು ಎಂದು ಪಾಪ ಪ್ರಜ್ಞೆ ರಾವಣನನ್ನು ಆವರಿಸ್ಕೊಂತೆ. ಓದುಗರೆ, ವೀಕ್ಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಯಸನಿಯಾದವನು ತನ್ನ ಮೂಗಿ ಮೂಗಿನ ನೇರಕ್ಕೆ ಚಿಂತಿಸುವನಲ್ಲದೆ ಇತರರನ್ನು ಹೇಳುವ ಹಿತಹಿತಗಳನ್ನು ಚಿಂತಿಸುವುದಿಲ್ಲ. ವ್ಯಸನಾಭಿಭೂತನ್ ಹಾವನ್ ನುಂ ಅನುರಾಗ ವೇಗದ ಹಿತಾಹಿತ ಚಿಂತೆನೇಕೆ ಮಾಡುವ ಅಂತ ಕವಿ ಹೇಳ್ತಾ ಇದ್ದಾನೆ. ಅಂದ್ರೆ ಇದರ ಅರ್ಥ, ವ್ಯಸನಿಯಾದವನು ತನ್ನ ಮೂಗಿನ ನೇರಕ್ಕೆ ಚಿಂತಿಸುವನಲ್ಲದೆ ಇತರರು ಹೇಳುವ ಹಿತಾಹಿತ ಒಳ್ಳೆಯದು ಕೆಟ್ಟದನ್ನ ಮಾತುಗಳ ಬಗ್ಗೆ ಚಿಂತಿಸಲ್ಲ. ತಾನು ಕೂಡ ಇದೇ ರೀತಿ ನಡೆದುಕೊಂಡಲ್ಲ ಎಂದು ರಾವಣ ಚಿಂತಿಸ್ತಾ ಇದ್ದಾನೆ, ಮನ ಮನಸ್ಸಿನಲ್ಲಿ ಚಿಂತಿಸ್ತಾ ಇದ್ದಾನೆ. ನೆಕ್ಸ್ಟ್ ಪದ್ಯ, ಜಸದಳಿವಂ ಪರಾಭವದ ಪತ್ತಿಗೆಯಂ ದೊರೆವೆತ್ತ ತಮ್ಮ ಮಾನಸಿಕೆಯ ಕೇಡನುನ್ನತಿಯ ಬನ್ನಮನ್ ಅನ್ಯ ಭವಾನು ಬದ್ಧಮಂ ಅಪ್ಪಸುಗತಿಯಂ ಸುಹೃಜ್ಜನವ ಬೇವಸಂ ಜನತಾಪವಾದವಂ ವ್ಯಸನಿಗಳಾರುಂ ಎತ್ತಲರಿವರ್ ವಿಷಯಾಸ ಆವಂ ಅತ್ತ ಚೇತಸರ್. ಇನ್ನೊಮ್ಮೆ, ಜಸದಳಿವಂ ಪರಾಭವದ ಪತ್ತಿಗೆಯಂ ದೊರೆವೆತ್ತ ತಮ್ಮ ಮಾನಸಿಕೆಯ ಕೇಡನುನ್ನತಿಯ ಬನ್ನಮನ್ ಅನ ಬನ್ನಮನ್ ಅನ್ಯ ಭವಾನುಂ ಬದ್ಧಮಂ ಅಪ್ಪಸುಗತಿಯಂ ಸೂರಜನ್ನದ ಬೇವಸಂ ಜನಾಪವಾದವಂ ವ್ಯಸನಿಗಳಾರುಂ ಎತ್ತಲರಿವರ್ ವಿಷಯಾಸವಂ ಅತ್ತ ಚೇತಸರ್. ಈ ಪದ್ಯದಲ್ಲಿ ರಾವಣನ ಆತ್ಮವಿಮರ್ಶೆ ಚಿತ್ರಣಗೊಂಡಿದೆ. ನಾಗಚಂದ್ರ ತುಂಬ ಸೊಗಸಾಗಿ ಚಿತ್ರಿಸಿದ್ದಾನೆ. ಕಾಮಾಸಕ್ತನಾದವನು ಯಾವುದರ ಪರವೇ ಇರದು. ಕೀರ್ತಿಗೆ ಮಸಿ ಹತ್ತುವುದಾಗಲಿ, ಸೋಲುಂಟಾಗುವುದಾಗಲಿ, ಮನಸ್ಸಿಗೆ ಕೇಡಾಗಲಿ, ಔನ್ನತ್ಯದ ನಾಶವಾಗಲಿ, ದೂರ ಸರಿದ ಸುಗತಿಯಾಗಲಿ, ಗೆಳೆಯರಿಗಾದ ಬೇಸರವಾಗಲಿ, ಜನರಿಂದ ಬರುವ ಅಪವಾದ ಚಿಂತೆಯಾಗಲಿ, ವ್ಯಸನಿಯಾದವನು ವಿಷಯ ಸುಖದಲ್ಲಿ ಮೈಮರೆತಿರುವನು, ಮಾಡುವುದೇ ಇಲ್ಲ ಎಂದು ರಾವಣನು ಚಿಂತಿಸ್ತಾ ಇದ್ದಾನೆ. ನೋಡಿ, ಜಸದಳಿವಂ ಕೀರ್ತಿ, ಜಸ ಅಂದರೆ ಕೀರ್ತಿಗೆ ಮಸಿ ಹತ್ತುವುದಾಗಲಿ, ಪರಾಭವದ ಪತ್ತಿಗೆಯಂ ಸೋಲುಂಟಾಗುವುದಾಗಲಿ, ದೊರೆವೆತ್ತ ತಮ್ಮ ಮಾನಸಿಕೆಯ ಕೇಡುನ್ನತಿಯಂ ಅಂದರೆ ಮನಸ್ಸಿನ ಕೇಡಾಗಲಿ, ಔನ್ನತಿ ಅಂದರೆ ಅಭಿವೃದ್ಧಿಯ ನಾಶವಾಗಲಿ, ಬನ್ನಮನ್ ಅನ್ಯ ಭವಾನುಬದ್ಧಮನ್ ಅಪ್ಪಸುಗತಿಯಂ ದೂರ ಸರಿದ ಸಂಗತಿಯಾಗಲಿ, ಸೂರಜನ್ನದ ನೋಡಿ ಇಲ್ಲಿ ಸೂರಜನ್ನದ ಅಂದರೆ ಗೆಳೆಯರಂತ ಬಳಸಿದ ನಾಗಚಂದ್ರ. ಗೆಳೆಯರಿಗಾದ ಬೇಸರವಾಗಲಿ, ಬೇವಸಂ ಅಂದರೆ ಬೇಸರವಾಗಲಿ, ಜನಾಪವಾದಮಂ ಜನರಿಂದ ಬರುವ ಅಪವಾದ ಚಿಂತೆಯಾಗಲಿ, ಬೆಸನಿಗಳಾರಂ ಎತ್ತಲ್ಲರಿವರು ವ್ಯಸನಿಯಾದವನು, ಬೆಸನಂದರೆ ವ್ಯಸನಿ ಅಂತ ವಿಷಯ ಸುಖದಲ್ಲಿ ಮೈಮರೆತಿರುವುದು ಮಾಡುವುದೇ ಇಲ್ಲ. ವಿಷಯಾಸವಂ ಮತ್ ಮತ್ತ ಚೇತಸರ್ ನೋಡಿ, ವಿಷಯ ಸುಖದಲ್ಲಿ ಮೈಮರೆತಿರುವನು ಮಾಡುವುದಿಲ್ಲ ಅಂತ ರಾವಣ ಚಿಂತಿಸ್ತಾ ಇದ್ದಾನೆ. ಹಳಗನ್ನಡ ಪದಗಳು ಕ್ಲಿಷ್ಟವಾಗಿರ್ತವೆ ಓದುಗರೆ, ತುಂಬ ಕ್ಲಿಷ್ಟವಾಗಿರ್ತವೆ, ಬಿಡಿಸಿ ಬಿಡಿಸಿ ಓದ್ಕೋಬೇಕಾಗುತ್ತೆ. ಮುಂದೆ ನಾಗಚಂದ್ರ ವಚನದಲ್ಲಿ ಹೇಳಿದಾನೆ ಪಂಪರಾಮಾಯಣದ ಕದಡಿದ ಸಿಲಿ ಸಲಿಲಂ ತಿಳಿವಂದದೆ ಪದ್ಯವನ್ನು. ಎಂದು ಉದ್ವೇಗಪರನಾಗಿ ನುಡಿದ ಆತ್ಮಗತದೋಳಿಂತೆಂದಂ. ರಾವಣನಿಗೆ ಉದ್ವೇಗ ಆಗುತ್ತೆ, ಎಮೋಷನ್ ಆಗುತ್ತೆ. ಅದನ್ನೇ ನೋಡೋಣ ಹೇಗಿದೆ ಅಂದರೆ, ಈ ಮೇಲಿನ ಪದ್ಯದಲ್ಲಿ ವಿವರಿಸಿರುವ ಸಂಗತಿಗಳನ್ನು ರಾವಣ ಉದ್ವೇಗಪರನಾಗಿ ಚಿಂತಿಸಿದ ರಾವಣನಿಗೆ ತನ್ನ ಮನದಲ್ಲಿ ನುಡಿದ ಆತ್ಮಗತದೊಳು ತನ್ನ ಮನಸ್ಸಿನಲ್ಲೇ ನುಡಿದು ಮುಂದಿನಂತೆ ಹೇಳ್ಕೊತಾನೆ. ನುಡಿದೋಳ್ ಇಂತೆಂದ ಈ ರೀತಿ ಹೇಳ್ಕೊತಾನೆ. ಇರದು ಇದೀಗಳೇ ಕೊಟ್ಟೊಡೆ ಎನ್ನ ಕಡುಪಂ ಕಟ್ಟಾಯುಮಂ ಬೀರಮಂ ಬಿರುದಂ ಬೀಸರಂ ಅಕ್ಕುಂ ಓಸರಿಸಿದಂತ್ ಆರ್ ಆರ್ಗ್ ಇರ್ಕುಂ ಅಂತಾಗದು ಅಂತಿರೆ ದೋರ್ಗವರ್ಮಂ ಇರ್ವಲಂ ದೋರ್ಗವರ್ಮಂ ನಿರ್ ನಿರ್ವಲಂ ಪಗಳ್ವೇಂ ಸೌಮಿತ್ರಿಯಂ ರಾಮನಂ ವಿರರ್ಥ ಮಾಡಿ ರಣಾಗ್ರದೊಳ್ ಪಿಡಿದು ತಂದ್ ಆಂ ಕೊಟ್ಟೆಪೆಂ ಸೀತೆಯಂ. ನೋಡಿ ಇಲ್ಲಿ ರಾವಣನ ಉದಾತ್ತವಾದ ಮನಸ್ಸನ್ನ ಕವಿ ನಾಗಚಂದ್ರ ಇಲ್ಲಿ ಚಿತ್ರಿಸಿದ್ದಾನೆ ಒಂದು ಚಾರಿಟಿ ಆರ್ಟನ್ನು. ಇರದು ಇದು ಈಗಳೇ ಕೊಟ್ಟೊಡೆನ್ನ ಕಡುಪಂ ಕಟ್ಟಾಯುಮಂ ಬೀರಮಂ ಬಿರುದಂ ಬೀಸರಮಂ ಅಕ್ಕುಂ ಓಸರಿಸಿದ ಇಂತಾಗಿರ್ಕುಂ ಅಂತಾಗದಾಗದ್ ಅಂತಿರೆ ದೋರ್ಗರ್ವಮನ್ ಇರ್ವಲಂ ಪಗಳ್ವೆಂ ಸೌಮಿತ್ರಿಯಂ ರಾಮನಂ ವಿರರ್ಥಂ ಮಾಡಿ ರಣಾಗ್ರದೋಳ್ ಪಿಡಿದು ತಂದಾಂ ಕೊಟ್ಟೆಪೆಂ ಸೀತೆಯಂ. ನೋಡಿಲಿ ಈ ಪದ್ಯದ ಅರ್ಥ, ಸೀತೆಯನ್ನು ಶ್ರೀರಾಮನಿಗೆ ಒಪ್ಪಿಸಬೇಕೆಂಬ ರಾವಣ ನಿರ್ಧಾರ ಈ ಮೇಲಿನ ಪದ್ಯದಲ್ಲಿ ವಿವರಿಸ್ತಿದೆ. ನೋಡಿ ಎಂತಹ ಮನಸ್ಸು ರಾವಣನ ಮನಸ್ಸು ತಿಳಿಯಾಗುತ್ತೆ.
ಆದರೆ ಈ ಆ ಕ್ಷಣವೇ ಅವಳನ್ನು ಒಪ್ಪಿಸುವ ಉದ್ದೇಶ ಅವನದಲ್ಲ. ಸೀತೆಯನ್ನು ಆ ಕ್ಷಣಕ್ಕೆ ಒಪ್ಪಿಸುವ ಉದ್ದೇಶ ಅವನದಾಗಿರಲ್ಲ, ಅಬ್ಜೆಕ್ಟ್ ಆಗಿರಲ್ಲ. ಬದಲಿಗೆ ಆತ ಈಗಲೇ ಸೀತೆಯನ್ನು ರಾಮನಿಗೆ ಒಪ್ಪಿಸಿ ಬಿಟ್ಟರೆ ಇರದೊಯ್ದೀಗೊಳೆ ಕೊಟ್ಟೊಡೆನ್ನ ಕಡುಪಂ ಕಟ್ಟಾಯಿಮಂ ಬೀರಮಂ ಬಿರ್ದಂ ಅಂತ ಹೇಳ್ತಾನೆ ಕವಿ. ಈಗಲೇ ಸೀತೆಯನ್ನು ರಾಮನಿಗೆ ಒಪ್ಪಿಸಿಬಿಟ್ರೆ ಇದುವರೆಗೆ ನಾನು ತೋರಿದ ಪರಾಕ್ರಮ, ವೀರಮಂ ಅಂತ ಪರಾಕ್ರಮ ಅಂದ್ರಿ, ಮತ್ತು ಅಧಿಕ ಸಾಮರ್ಥ್ಯ, ಅಧಿಕ ಸಾಮರ್ಥ್ಯ ಆ ಸಾಮ ಕೆಪಾಸಿಟಿ ಅಂತಾರೆ, ಬೀರ ಬಿರುದುಗಳು. ಇಲ್ಲಿ ಕಡುಪಂದ್ರು ಕಡುಪು ಸಹ ಸ ಒಂದು ಪರಾಕ್ರಮ ಆಗ್ತದೆ. ಇವೆಲ್ಲವೂ ಸಹ ವ್ಯರ್ಥಗೊಳ್ತವೆ, ನಾನು ಸಂಪಾದಿಸಿದ್ದೆಲ್ಲ ಹಾನಿಯಾಗ್ತದೆ, ಹಾಗಾಗಬಾರ್ದು ಅಂತ ಅಂತಾಗದಂತಿರೆ ಹಾಗಾಗಬಾರ್ದು ಅಂತಿದ್ರೆ ಅದರಿಂದ ಎರಡೂ ಕಡೆಯ ಸೈನ್ಯ ಅಂದರೆ ಶ್ರೀರಾಮಚಂದ್ರನ ಕಡೆಯ ಸೈನ್ಯ ಹಾಗೂ ನನ್ನ ಕಡೆಯ ಸೈನ್ಯ, ರಾವಣನ ಕಡೆಯ ಸೈನ್ಯ ಸೈನ್ಯ ತನ್ನ ಭಾವಬಲದ ಪರಾಕ್ರಮವನ್ನು ಕಂಡು ಹೊಗಳುವಂತೆ ಯುದ್ಧ ಮಾಡಬೇಕು ಅಂತ ರಾವಣನ ಮನಸ್ಸಾಗಿರುತ್ತೆ. ನೋಡಿ, ದೋರ್ ಗರ್ವ ಮನ್ ಇರುವಲಂ ಪಗಳುವೆಂ ಸೌಮಿತ್ರಿಯಂ ರಾಮರ್ಧನಂ ವ್ಯರ್ಥ ಮಾಡಿ ರಣಾಗ್ರದೋಳ್ ಪಿಡಿದು ತಂದಾಂ ಕೊಟ್ಟೆಪೆಂ ಸೀತೆಯಂ. ಅಂದರೆ ಎರಡೂ ಕಡೆಯ ಸೈನ್ಯ ನನ್ನ ಬಾಹುಬಲದ ಪರಾಕ್ರಮವನ್ನು ಕಂಡು ಹೊಗಳುವಂತ ಯುದ್ಧ ಮಾಡಬೇಕು. ರಾಮ ಲಕ್ಷ್ಮಣರನ್ನು ವಿರತರನ್ನಾಗಿ ಸೆರೆ ಹಿಡಿದು, ವಿರತರಂದ್ರೆ ರಥವನ್ನು ಕಳೆದುಕೊಂಡ ಕಳೆದುಕೋಬೇಕಾಗಿ ಸೆರೆ ಹಿಡಿಬೇಕು ನಾನು. ಆ ನಂತರ ರಾಮನಿಗೆ ಸೀತೆಯನ್ನು ಒಪ್ಪಿಸುವೆ ಅಂತ ರಾಮ ಹೇಳ್ತಾನೆ. ತನ್ ಆಮ್ ಕೊಟ್ಟೆ ಪೆಂ ಸೀತೆಯಂ, ಆ ನಂತರ ರಾಮನಿಗೆ ಸೀತೆಯನ್ನು ಒಪ್ಪಿಸುವೆ ಎಂದು ಯೋಚಿಸ್ತಾ ಇದ್ದಾನೆ ರಾವಣೇಶ್ವರ ದಶಕಂಠ ದಶಾನನ. ಮುಂದೆ ಪದ್ಯದ ಅಂತಿಮ ಭಾಗದಲ್ಲಿ ವಚನ ಇದೆ. ಎಂದು ನಿಶ್ಚಯಿಸಿ ನಿಜ ನಿವಾಸಕಂ ಒಂದಂ. ಹೀಗೆಂದು ತನ್ನ ಮನಸ್ಸಿನಲ್ಲಿ ನಿರ್ಧಾರ ಮಾಡಿದೆ ಅಂತ ನಿಶ್ಚಯಿಸಿದ ರಾವಣನು ತನ್ನ ಅರಮನೆಗೆ ಹಿಂದಿರುಗಿದ ಅಂತ ಹೇಳಿ ಕವಿ ಹೇಳ್ತಾ ಇದ್ದಾನೆ. ಇಲ್ಲಿಗೆ ಕದಡಿದ ಸಲಿಲಂ ತಿಳಿವಂದದೆ ಪದ್ಯದ ಹಳೆಗನ್ನಡದ ಪದ್ಯ ಮತ್ತು ಅದರ ಅರ್ಥವನ್ನು ನಿಮಗೆ ವಿವರಿಸಿದ್ದೀನಿ. ಅಂತಿಮವಾಗಿ ಪದ್ಯ ಮುಗೀತು. ವಿಡಿಯೋ ನೀವೆಲ್ಲ ಕೇಳಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಪದ್ಯ ಹೇಗಿತ್ತು ಹಳಗನ್ನಡ ವಾಚನ ಅಂತ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ ನೈನ್ಟೀನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಈ ಎಲ್ಲ ವಿಡಿಯೋಗಳ ಪದ್ಯದವು ಅರ್ಥವಾಗಿದೆ ಅಂತ ಭಾವಿಸ್ಕೊಂಡು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಭಗವಂತ ಒಳ್ಳೇದು ಮಾಡಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. God bless you everyone. Thank you one and all.